Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ನವರಾತ್ರಿಯ ವಿಶೇಷತೆಯನ್ನು ನಾವು ತಿಳ್ಕೊಳ್ತಾ ಬರ್ತಾ ಇದ್ದೇವೆ. ಪ್ರತಿದಿನ ಕೂಡ ದೇವಿಯ ಸ್ವರೂಪದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ತಾ ಇದ್ದೇವೆ. ಇವತ್ತು 5ನೇ ದಿನದಲ್ಲಿದ್ದೇವೆ. ಇವತ್ತು ಸ್ಕಂದಮಾತಾ Devi. ಈ ಒಂದು ಸ್ಕಂದಮಾತೆಯ ಸ್ವರೂಪದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳಿಕ್ಕಿದ್ದೇವೆ. ನಮ್ಮ ಜೊತೆ ಡಾಕ್ಟರ್ ವಿನಾಯಕ ಭಟ್ ಗಾಳಿಮನೆಯವರಿದ್ದಾರೆ. ಸರ್,
ನಮಸ್ಕಾರ.
ಇವತ್ತಿನ ಸ್ವರೂಪದ ಬಗ್ಗೆ ತಿಳಿಸಿಕೊಡಿ.
ನಾವು ಇವತ್ತು 5ನೇ ದಿವಸದ ಪೂಜೆಯಲ್ಲಿದ್ದೇವೆ. ಇವತ್ತು ಮೂರು ಹಂತದಲ್ಲಿ ನಾವು ಇವತ್ತು ನೋಡಬೇಕಾಗಿದೆ.
ಹ್ಮ್
ಒಂದು, ನೀವು ಹೇಳಿದಾಗೆ 5ನೇ ದಿವಸದ ತಾಯಿಯ ಆರಾಧನೆ ಯಾವುದು, ಎರಡನೇದು ಪೂಜೆ, ಇನ್ನೊಂದು ಇವತ್ತಿಗೆ ವಿಶೇಷವಾಗಿ ಲಲಿತಾ ಪಂಚಮಿ.
ಹ್ಮ್ ಹ್ಮ್
ಮೂರು ಹಂತಗಳಲ್ಲಿ ನಾವು ನೋಡ್ಬೋದಾಗಿದೆ. ವಿಶೇಷವಾಗಿ ಇವತ್ತಿನ ದಿವಸ ಸ್ಕಂದಮಾತೇತಿ ಪಂಚಮಂ ಅಂತ ಸ್ಕಂದ ಮಾತೆಯಾದಂತಹ Durga ಯ ಆರಾಧನೆ 5ನೇ ದಿವಸಕ್ಕೆ ಹೇಳಿದರು. ಸ್ಕಂದಮಾತೆ ಎನ್ನುವಂತಹದ್ದು ನಮಗೆ ತಿಳಿಸ್ಕೊಡೋದು ಏನು ಅಂತಂದರೆ, ಶೈಲಪುತ್ರಿಯಿಂದ ನಾವು ತೊಡಗಿ ನೋಡ್ತಾ ಬಂದ್ವಿ. ಶೈಲಪುತ್ರಿ ಆಯಿತು, ಬ್ರಹ್ಮಚಾರಿಣಿ ಆಯಿತು, ಚಂದ್ರಘಂಟೆ ಆಯಿತು. ಆ ನಂತರದಲ್ಲಿ ನಾವು ನೋಡಿದ ಹಾಗೆ ಅವಳ ಕೂಷ್ಮಾಂಡಿನಿ, ಅವಳ ದೇಹದಿಂದ ಹೊರಹೊರಟಂತಹ ಬೇರೆ ಬೇರೆ ಶಕ್ತಿಗಳ, ಅಂದರೆ ಅವಳ ಶಕ್ತಿ ಸ್ವರೂಪವನ್ನು ನೋಡಿದ್ವಿ. ಹೀಗೆ ನೋಡ್ತಾ 5ನೇ ದಿವಸಕ್ಕೆ ಬಂದಂತಹ ಈ ಸಂದರ್ಭದಲ್ಲಿ ಸ್ಕಂದಮಾತೆ, ಸ್ಕಂದ ಯಾರು ಎನ್ನೋದು.
ಹ್ಮ್ ಹೌದು.
ಸ್ಕಂದ ಅಂತಂದರೆ ನಮಗೆ ಪ್ರಸಿದ್ಧವಾಗಿ ಸುಬ್ರಹ್ಮಣ್ಯ ಅಂತ ನಾವು ಹೇಳ್ತೀವಿ. ಸುಬ್ರಹ್ಮಣ್ಯ ಎನ್ನುವ ಶಬ್ದವೇ ಬಹಳ ವಿಶೇಷವಾದದ್ದು. ಬ್ರಹ್ಮಣಿ ಚರತಿ ಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಅಂದರೆ, ಸುಬ್ರಹ್ಮಣ್ಯ ಅಂತಂದರೆ ಏನು ಅಂತಂದರೆ ಶಕ್ತಿಯ ಮತ್ತೊಂದು ರೂಪ. ಅವನ ದೇಹವೇ ಶಕ್ತಿ, ವೀರ್ಯ ಶಕ್ತಿಯಿಂದ ಪ್ರಬಲನಾದವನು, ಅವನಿಗೆ ಸುಬ್ರಹ್ಮಣ್ಯ.
ದೇವಶರೀರ.
ಯಾಕೆ ಅಂತಂದರೆ ಈಶ್ವರ ಈ ಪಾರ್ವತಿಯನ್ನು ವಿವಾಹ ಆದ, ವಿವಾಹ ಗಿರಿಜಾ ಕಲ್ಯಾಣ ಆಯಿತು.
ಹ್ಮ್
ಗಿರಿಜಾ ಕಲ್ಯಾಣ ಆಗಬೇಕಿದ್ರೆ ಬಹಳ ದೊಡ್ಡ ಸಾಹಸ ಆಗಿದೆ. ಆಗ ನಾವು ಪ್ರಾರಂಭದಲ್ಲಿ ಹೇಳಿದ್ವಿ, ಮನ್ಮಥ ತನ್ನ ಅನಂಗನಾದ ಶರೀರ ಕಳ್ಕೊಂಡ. ಶರೀರವನ್ನು ಕಳೆದುಕೊಂಡ್ರೂ ಲೋಕಕ್ಕೆ ಬೇಕಾದಂತಹ ಅನುಕೂಲ ಆಯಿತು. ಶಿವಪಾರ್ವತಿಯರ ಒಂದು ಕಲ್ಯಾಣಕ್ಕೆ ಅದು ಮುಹೂರ್ತ ವೇದಿಕೆಯನ್ನು ಒದಗಿಸಿಕೊಡ್ತು. ಶಿವಪಾರ್ವತಿಯರ ವಿವಾಹ ಯಾಕೆ ಆಗಬೇಕಿತ್ತು ಅಂತಂದರೆ, ಒಬ್ಬ ತಾರಕಾಸುರನನ್ನು ಹನನ ಮಾಡುವುದಕ್ಕೆ. ತಾರಕನ ಹನನಕ್ಕೆ ಬೇಕಾಗಿ ಶಿವಪಾರ್ವತಿಯರ ಕಲ್ಯಾಣವನ್ನು ದೇವತೆಗಳು ಸಂಕಲ್ಪಿಸಿದರು. ಇಲ್ಲ ಅಂತಾದರೆ ದೇವೇಂದ್ರನ ಪೀಠ ಇಲ್ಲ ಅಂತಾಗುತ್ತೆ, ಲೋಕ ಎಲ್ಲ ಅವ್ಯವಸ್ಥಿತವಾಗುತ್ತೆ. ಹೀಗಾಗಿ ಬ್ರಹ್ಮಾದಿ ಸುಮನಸರೆಲ್ಲ ಸೇರಿಕೊಂಡು ಈ ವ್ಯವಸ್ಥೆಯನ್ನೇನೋ ಮಾಡಿದರು. ವಿವಾಹ ಆಯಿತು. ಆದರೆ ಆ ಸಂದರ್ಭಕ್ಕೆ ಏನಾಯಿತು ಅಂದರೆ, ತಾಯಿ ಶಿವೆಗೆ ಈ ಈಶ್ವರನ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳುವಲ್ಲಿ ಬಹಳ ಕಷ್ಟ ಆಯಿತು, ಧರಿಸಿಕೊಳ್ಳಿಕ್ಕಾಗಲಿಲ್ಲ. ಯಾಕೆ ಅಂದರೆ ಈಶ್ವರನ ಆ ಶಕ್ತಿ ಹೇಗಿತ್ತು ಅಂದರೆ ಅದು ಸಾಕ್ಷಾತ್ ಬೆಂಕಿಯೇ ಆಗಿತ್ತು, ಅಗ್ನಿಯೇ ಆಗಿತ್ತು. ಅಗ್ನಿಯನ್ನು ಅಗ್ನಿ ಸ್ವರೂಪದಲ್ಲಿ ಅಂದರೆ ಆ ದೇವರ ಅವನ ಆ ಭಗವಂತನ ಆ ಶಕ್ತಿ, ಯಾವ ಸಂತಾನದ ಶಕ್ತಿ ಇದೆ ಅದನ್ನು ತಾಯಿ Durga ತನ್ನ ಉದರದಲ್ಲಿ ಧರಿಸುವಲ್ಲಿ ಬಹಳ ಕಷ್ಟಪಟ್ಟಳು. ಅದು ಅಲ್ಲಿಂದ ವಿಸೃಷ್ಟವಾಯಿತು, ವಿಸರ್ಜಿತವಾಯಿತು. ವಿಸರ್ಜಿತವಾಗಿ ಅದು ಎಲ್ಲ ಕಡೆ ಹರಿದು ಹೋಗುವುದಕ್ಕೆ ಆರಂಭ ಆಯಿತು. ಹರಿದು ಹೋದಲ್ಲೆಲ್ಲ ಏನಾಯಿತು ಅಂದರೆ ಸುಡುವುದಕ್ಕೆ ಆರಂಭವಾಯಿತು. ಲೋಕದಲ್ಲಿ ಬಹಳ ಕಷ್ಟ ಆಯಿತು. ಆಗ 6 ಕೃತ್ತಿಕಾ ಮಾತೆಯರು ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಧರಿಸಿದರು. ಅದು ಅವರ ಧಾರಣೆ ಆದಾಗಲೂ ಏನಾಯಿತು ಅಂದರೆ ಅಲ್ಲಿಯೂ ಅದು ನಿಲ್ಲಿಲ್ಲ, ಅವರಿಂದಲೂ ವಿಸರ್ಜಿತವಾಯಿತು. ವಿಸೃಷ್ಟವಾಗಿ ಅದು ಏನಾಯಿತು ಅಂತಂದರೆ ಆಮೇಲೆ ಜೊಂಡು ಹುಲ್ಲುಗಳ ಒಂದು ಅದರ ಒಳಗಡೆಯಲ್ಲಿ ಅದು ಅದರ ಒಳಗೆ ಪ್ರವೇಶ ಆಯಿತು. ಅಲ್ಲಿ ಕೃತ್ತಿಕಾ ಮಾತೆಯರಿಂದಲೇ ಪಾಲಿತನಾಗಿ ಅಲ್ಲಿ ಮಗು ಹುಟ್ಟಿತು. ಆ ಮಗುವಿಗೆ ಶರವಣ ಅಂತ ಹಾಗಾಗಿ ಹೆಸರು ಬಂತು. ಶರವನದಲ್ಲಿ ಜನಿಸಿದ, ಹಾಗಾಗಿ ಅವನು ಶರಜನ್ಮ ಅಂತ ಅವನಿಗೆ ಹೆಸರು ಬಂತು. ಕೃತ್ತಿಕಾ ಮಾತೆಯರು ಅದರಿಂದ ಧರಿಸಿ ಆ ಮುಖೇನ ಹುಟ್ಟುವುದಕ್ಕೆ ಕಾರಣವಾದದ್ರಿಂದ ಕಾರ್ತಿಕೇಯ ಅಂತ ಹೆಸರು ಬಂತು. ಆಮೇಲೆ ಅವನು ಸಾಕ್ಷಾತ್ ಶಿವನ ಶಕ್ತಿ, ಅವನ ಶಕ್ತಿ ಯೋನಿಜವೂ ಹೌದು ಅಯೋನಿಜವೂ ಹೌದು ಅಂತ ಎನ್ನುವ ಸ್ಥಿತಿ ಬಂತು. ಆದ್ದರಿಂದ ಅವನು ಬ್ರಹ್ಮವೇ ಆಗಿ ಅಂದರೆ ಭಯಂಕರವಾದ ಶಕ್ತಿ ಆಯಿತು. ಆದ್ದರಿಂದ ಅವನಿಗೆ 6 ತಲೆಗಳು ಬಂತು. ಕೃತ್ತಿಕಾ ಮಾತೆಯರು 6 ತಾಯಂದಿರು ಅವನನ್ನು ಧರಿಸಿದ್ರಿಂದ ಆ ಒಬ್ಬನ ಶಕ್ತಿಯನ್ನು ಒಂದು ಹೆಣ್ಣು ಮಗು ಧರಿಸಿ ಗರ್ಭವನ್ನು ಧರಿಸಿ ಮಗುವನ್ನು ಹಡೆಯುವುದು ಲೋಕದಲ್ಲಿ ಪ್ರಕೃತಿ ಸಹಜವಾದದ್ದು. ಇಲ್ಲಿ 6 ತಾಯಂದಿರು ಆ ಶಕ್ತಿಯನ್ನು ಧರಿಸಿದರೂ ಅವರಿಗೂ ಕಷ್ಟ ಆಯಿತು. ಆದರೆ ಲೋಕದಲ್ಲಿ ಅದರಿಂದ ಆ ಒಂದು ಅದರ ಒಳಗೆ ಪ್ರವಾಹವಾಗಿ ಅದು ಹರಿದಿದ್ರಿಂದ ಅವನು ಷಡಾನನ, 6 ತಾಯಂದಿರ ಸ್ವರೂಪದಲ್ಲಿ 6 ಮುಖವುಳ್ಳ ಷಡಾನನನಾದ. ಷಡಾನನನಾದ ಅವನು ಕೃತ್ತಿಕಾ ಮಾತೆಯರಿಂದಲೇ, ಆದ್ದರಿಂದ ಕಾರ್ತಿಕೇಯ, ಶರಜನ್ಮ, ಷಡಾನನ, ಅಗ್ನಿಭೂಹು ಗುಹಃ ಅಂತ, ಅಗ್ನಿಭೂಹು ಅಂತ ಅವನಿಗೆ ಹೆಸರಿದೆ. ಅಮರಕೋಶ ಹೇಳುತ್ತೆ ಅಗ್ನಿಭೂರ್ ಗುಹಃ. ಅಗ್ನಿಭೂಹು ಅಂತಂದರೆ ಸಾಕ್ಷಾತ್ ಅಗ್ನಿಯೇ ಆಗಿ ಅವನು ಲೋಕದಲ್ಲಿ ಕಾಣಿಸಿಕೊಂಡ. ಗುಹನಾದ, ಗುಹ ಎನ್ನುವಲ್ಲಿ ಕೂಡ ನಾವು ನೋಡ್ಬೋದು ಏನಂತಂದರೆ ಅತ್ಯಂತ ಗಹನವಾದ ಶಕ್ತಿಯಾಗಿ ಲೋಕದಲ್ಲಿ ಕಾಣಿಸಿಕೊಂಡ ಅಂತ. ಅಂತಹ ಸ್ಕಂದ ಮಾತಾ ಅಂತ ಪ್ರಸಿದ್ಧವಾದದ್ದು ಯಾರು ಅಂತಂದರೆ ಈ ತಾಯಿ ಪಾರ್ವತಿ. ಹಾಗಾಗಿ ಪಾರ್ವತಿಯ ನೆಲೆ ಕೂಡ ಇಲ್ಲಿ ಪ್ರಧಾನವಾದದ್ರಿಂದ ಅವತ್ತಿಗೆ ನಾವು ಸ್ಕಂದಮಾತಾ ಎನ್ನುವಂತಹ ನೆಲೆಯಲ್ಲಿ ಆ ತಾಯಿಯನ್ನು ಆರಾಧನೆ ಮಾಡ್ತೇವೆ. ಇದೇ ಕಾರಣದಿಂದ ಏನಾಯಿತು ಅಂತಂದರೆ ಮುಂದೆ ದೇವತೆಗಳಿಗೆಲ್ಲ ಒಂದು ಅನುಕೂಲ ಆಯಿತು. ಆ ಹುಟ್ಟಿ ಈಗ ಸ್ಕಂದ ಪುರಾಣಾದಿಗಳಲ್ಲಿ ಇರುವಂತಹ ಕಥೆಯನ್ನು ನೋಡಿದರೆ, ಸ್ಕಾಂದ ಪುರಾಣ ನೋಡಿದರೆ, ಹುಟ್ಟಿ ತಾರಕಾಸುರನ ವರ ಹೇಗೆ ಅಂತಂದರೆ, ಶಿವ ತನ್ನ ಪತ್ನಿಯಲ್ಲೇ ಪಡೆದ ಮಗನಾಗಿ ಇರಬೇಕು, ನನ್ನನ್ನು ಕೊಲ್ಲೋದಿದ್ರೆ ಬೇರೆಯವರಿಂದ ಮರಣ ಬರಬಾರ್ದು. ಆ ಮಗುವಾದರೂ ಹೇಗಿರಬೇಕು ಅಂತಂದರೆ, ಆ ಹುಟ್ಟಿ ಒಂದು ವಾರದ ಒಳಗೆ ನನ್ನನ್ನು ಕೊಲ್ಲಬೇಕು, ಇಲ್ಲೇ ಇದ್ದರೆ ಮರಣ ಬರಬಾರ್ದು. ಹಾಗಾಗಿ ಅವನೇನು ಮಾಡ್ದ ಅಂತಂದರೆ, ಅವನು ಆಗ ದೇವತೆಗಳಿಗೆಲ್ಲ ಅವನೇ ನಾಯಕನಾದ, ದೇವಸೇನಾನಿ ಅಂತ ಆದ ಅವನು. ದೇವಸೇನಾನಿ. ಈ ಸುಬ್ರಹ್ಮಣ್ಯನ ಹೆಂಡತಿ ಹೆಸರು ದೇವಸೇನಾ, ದೇವಸೇನಾ ಪರಿಣಯ ಅಂತ ಪ್ರಸಿದ್ಧವಾಗಿದೆ. ದೇವಸೇನೆಯನ್ನೇ ದೇವಸೇನಾ, ಅದರ ಪರಿಕಲ್ಪನೆಯೇ ಬಹಳ ವಿಶಿಷ್ಟವಾಗಿದೆ, ಬೇರೆ ಕಥೆ. ಅದ ದೇವಸೇನಾನಿಯಾಗಿ ಅವರನ್ನೆಲ್ಲ ಮುನ್ನಡೆಸಿ ಆ ತಾರಕಾಸುರ ಅವನ ಜೊತೆಯಲ್ಲಿರುವ ಅವರನ್ನೆಲ್ಲ ಹನನ ಮಾಡಿ ದೇವೇಂದ್ರನಿಗೆ ಅವನ ಪೀಠವನ್ನು ಭದ್ರಪಡಿಸಿಕೊಟ್ಟ. ಇದು ಇಲ್ಲಿಂದ ಈಗ ನಿನ್ನೆ ದಿವಸ ಕೂಡ ಮಹಿಷಮರ್ದಿನಿ ಅಂದ್ರೆ ಅದೇ ದೇವತೆಗಳಿಗೆ ಪಟ್ಟ ಒದಗಿಸಿಕೊಟ್ಟವಳು ತಾಯಿ.
ಹೌದು,
ಇಲ್ಲಿ ಕೂಡ ಅದೇ ದೇವತೆಗಳಿಗೆ ಪಟ್ಟವನ್ನು ಒದಗಿಸಿಕೊಟ್ಟಂತಹವನು ಈಗ ಮಗ. ಅಲ್ಲಿ ತಾಯಿಯೇ ಒದಗಿಸಿಕೊಟ್ಲು, ಇಲ್ಲಿ ಸ್ಕಂದಮಾತ ಸ್ಕಂದನ ಜನನಕ್ಕೆ ಕಾರಣವಾಗುವ ಮೂಲಕ ಪರ್ಯಾಯವಾಗಿ ಒದಗಿಸಿಕೊಟ್ಲು.
ಸ್ಕಂದ
ಆ ಮುಖೇನ ಲೋಕದಲ್ಲಿ ದೇವತಾ ತತ್ವವನ್ನು ಸ್ಥಿರೀಕರಣಗೊಳಿಸುವುದಕ್ಕೆ ಬೇಕಾಗಿಯೇ Navaratri ಉತ್ಸವ ಅಂತಂದರೆ ತಪ್ಪಲ್ಲ. ಅಂದರೆ ಲೋಕದಲ್ಲಿ ಬೆಳಕಿನ ಆರಾಧನೆ ಆಗಬೇಕು, ಕತ್ತಲನ್ನು ಆರಾಧಿಸುವವರ ಸಂಖ್ಯೆ ಹೆಚ್ಚಿಗೆ ಇದೆ. ಈ ಕರ್ಮಭೂಮಿ ಕತ್ತಲು ಮತ್ತು ಬೆಳಕು ಎರಡನ್ನೂ ಕೂಡ ಸಮಾನವಾಗಿ ತನ್ನ ಒಡಲಿನಲ್ಲಿ ಇಡಿಸಿಕೊಂಡಿದೆ. ಕತ್ತಲು ಬೇಕಾದವರು ಕತ್ತಲನ್ನು ಆರಾಧಿಸಿ, ಬೆಳಕು ಬೇಕಾದವರು ಬೆಳಕನ್ನು ಆರಾಧಿಸಿ ಅಂತ ದೇವರು ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಇದರ ಕೆಳಗಡೆ ಒಂದಿದೆ, ಅದರಿಂದ ನಾವು ಅಂಡರ್ ವರ್ಲ್ಡ್ ಅಂತ ಹೇಳ್ತೀವಿ, ಪಾತಾಳ. ಅಲ್ಲಿ ಕತ್ತಲು ಮಾತ್ರ ಇರೋದು. ಮೇಲೆ ಮತ್ತೊಂದು ಲೋಕ ಇದೆ, ಅದಕ್ಕೆ ದ್ಯುಲೋಕ ಅಂತ ಹೇಳ್ತೀವಿ, ದೇವಲೋಕ. ಅಲ್ಲಿ ಬೆಳಕು ಮಾತ್ರ ಇರೋದು. ಇದು ಮಧ್ಯಮ ಲೋಕ, ಕರ್ಮಲೋಕ. ಇಲ್ಲಿ ಬೆಳಕು ಇದೆ, ಕತ್ತಲು ಇದೆ, ಎರಡನ್ನೂ ಬಿಟ್ಟಿದ್ದಾನೆ ಸ್ವತಂತ್ರ.
ಕತ್ತಲು ಇದೆ.
ನೀವು ಕತ್ತಲಲ್ಲಿ ಬೇಕಿದ್ರೂ ಕೆಲಸ ಮಾಡಿ, ಬೆಳಕಲ್ಲಿ ಬೇಕಿದ್ರೂ ಕೆಲಸ ಮಾಡಿ ಅಂತ. ಆದರೆ ನಾವು ಕತ್ತಲಲ್ಲಿ ಕೆಲಸ ಮಾಡಿದ್ರೆ ಏನಾಗತ್ತೆ ಅಂತ ಇವತ್ತಿಗೆ ನಾವು ತಿಳ್ಕೊಳ್ಬೇಕು ಎನ್ನುವ ಕಾರಣಕ್ಕೆ Navaratri ಆಚರಣೆ. ಕತ್ತಲಲ್ಲಿ ಕೆಲಸ ಮಾಡಬೇಡಿ, ಅದು ನಿಮ್ಮ ಬದುಕಿನ ಬೆಳಕನ್ನೇ ಆರಿಸಿ ಬಿಡುತ್ತದೆ. ಬೆಳಕನ್ನು ಆರಾಧಿಸಿ, ಆಗ ಕತ್ತಲೂ ನಿಮಗೆ ಬೆಳಕನ್ನು ಕೊಡುತ್ತದೆ ಎನ್ನುವ ಒಂದು ಬಹಳ ವಿಶಿಷ್ಟವಾದ ಸಂದೇಶವನ್ನು ಈ ದಿವಸ ನಾವು ನೋಡ್ಬೋದಾಗಿದೆ.
ಹಾಗೆ ಈ ಲಲಿತ ಪಂಚಮಿ ಆದ ಕಾರಣ ಇವತ್ತು ಇದರ ವಿಶೇಷತೆ ಏನು?
ಆ ಲಲಿತೆ Durga ಯ ಮತ್ತೊಂದು ಸ್ವರೂಪ. ಅದರೊಳಗೆ ನಾವು ನೋಡುವುದಿದ್ರೆ ಅದೊಂದು ತಾಂತ್ರಿಕವಾದಂತಹ ಶಕ್ತಿ ಅಂತ ಹೇಳ್ಬೋದು. ನಾವು ಬೇರೆ ಬೇರೆ ಈಗ ರಾಜರಾಜೇಶ್ವರಿ ಅಂತ ಬಹಳ ಮುಖ್ಯವಾಗಿ ನಾವು ಆರಾಧನೆ ಮಾಡುವುದನ್ನು ನೋಡ್ತೇವೆ. ಆಮೇಲೆ ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಿಕೆಯಾದ ಜಗದಂಬಿಕೆ ಅಂತ ನಾವು ಹೇಳ್ತೇವೆ. ಲಲಿತೆ ಕೂಡ ಅಂತಹದ್ದೇ ಒಂದು ಸ್ವರೂಪದಲ್ಲಿರುವಂತಹ ಶಕ್ತಿ. ಆ ಶಕ್ತಿಯ ಆರಾಧನೆ ನಮಗೆ ಅತ್ಯಂತ ಶೀಘ್ರವಾಗಿ ಫಲ ಕೊಡುತ್ತದೆ. ಹಾಗಾಗಿ ಲಲಿತಾ ಪಂಚಮಿ ಹೇಳುವುದು ವಿಶಿಷ್ಟವಾದದ್ದು. ಎಷ್ಟೋ ದೇವಸ್ಥಾನಗಳಲ್ಲಿ ಲಲಿತಾ ಪಂಚಮಿ ದಿವಸ ಸುಮಂಗಲಿಯರಿಗೆ ಸೀರೆಯನ್ನು ಕೊಡುವಂತಹ ಅಥವಾ ಅವರಿಗೆ ಸೌಭಾಗ್ಯ ದ್ರವ್ಯಗಳನ್ನು ಕೊಡುವಂತಹ ಕಾರ್ಯವನ್ನು ನಾವು ನೋಡ್ತೇವೆ. ಈ ನೆಲೆಯಲ್ಲಿ ನಾವು ಲಲಿತಾ ಪಂಚಮಿಯ ಲಲಿತಾ ಸಹಸ್ರನಾಮದ ಪಠಣ ಅತ್ಯಂತ ಮುಖ್ಯವಾದದ್ದು. ಸಹಸ್ರನಾಮಗಳಿಂದ ಕುಂಕುಮಾರ್ಚನೆಯನ್ನು ಮಾಡಿದರೆ ಅದು ಇಷ್ಟಾರ್ಥ ಫಲಪ್ರದಾಯಕಿಯಾಗಿ Devi ಅವತ್ತು ನಮಗೆ ಎಲ್ಲವನ್ನು ಅನುಗ್ರಹಿಸ್ತಾಳೆ ಎನ್ನುವ ನಂಬಿಕೆ ತಲೆ ತಲಾಂತರದಿಂದ ನಮ್ಮ ಜೊತೆಗೆ ಬಂದಿರುವಂತಹದ್ದು. ಅದೊಂದು ಈ ಸೌಂದರ್ಯ ಲಹರಿ ಇತ್ಯಾದಿಗಳಲ್ಲಿ ನೋಡುವ ಹಾಗೆ ತುಂಬ ತಾಂತ್ರಿಕವಾದಂತಹ ಶಕ್ತಿ. ಆ ಶಕ್ತಿ ಅತ್ಯಂತ ಶೀಘ್ರವಾಗಿ ನಮಗೆ ಒಳಿತು ಮಾಡ್ತದೆ. ಹಾಗಂತ ಬಹಳ ಎಚ್ಚರಿಕೆ ಬೇಕು ಅಂತ ಹೇಳ್ತಾರೆ. ಸ್ವಲ್ಪ ವ್ಯತ್ಯಾಸ ಆದರೆ ಅದು ಉಲ್ಟಾ ಹೊಡಿತದೆ. ಅದರ ಆರಾಧನೆಯಲ್ಲಿ ತುಂಬ ಏನು ಅಂತಂದರೆ ನಮಗೆ ತುಂಬ ಮಡಿಮೈಲಿಗೆ ಇಂತಹ ಏನು ಕಟ್ಟಳೆಗಳಿದೆ, ಅದು ತುಂಬ ಕಟ್ಟುನಿಟ್ಟಾಗಿ ಪಾಲಿಸಿದರೆ ಮಾತ್ರ ನಮಗೆ ಅದು ಒಳಿತನ್ನು ಉಂಟು ಮಾಡ್ತದೆ. ಸ್ವಲ್ಪ ವ್ಯತ್ಯಾಸ ಆದರೂ ಬಹಳ ಅದು ಘೋರವಾದ ಫಲವನ್ನು ಕೊಡುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಶ್ರೀಚಕ್ರದ ಅಧಿದೇವತೆ, ಶ್ರೀಚಕ್ರ ಪೂಜೆಯನ್ನು ಮಾಡ್ತೇವಲ್ಲ, ಅದಕ್ಕೆ ಕೂಡ ಇದು ಬಹಳ ಈ ದೇವಿಯ ಆರಾಧನೆ ಆಗೋದು. ಅಧಿದೇವತೆಯಾಗಿ ಲಲಿತಾಂಬಿಕೆಯನ್ನೇ ನಾವಲ್ಲಿ ಆರಾಧನೆ ಮಾಡೋದ್ರಿಂದ ಅದನ್ನು ಕೂಡ ಗ್ರಹಿಸಬಹುದಾಗಿದೆ.
ಹಾಗೆ ಐದನೇ ದಿನದ ವೈದಿಕ ಹಿನ್ನೆಲೆಯನ್ನು ಹೇಳ್ಬೋದಾ? ವೈದಿಕ ಯಾವ
ಐದನೇ ದಿವಸದಿಂದ ನಾವು ನೋಡ್ತಾ ಹೋದರೆ ಇಲ್ಲಿಂದ ಒಂದು ಹಿನ್ನೆಲೆಯನ್ನು ನಾವು ಹೇಳಬೇಕು. Devi ಕೌಶಿಕೆಯಾಗಿ ಕದಂಬವನ ಕಾಂತಾರದಲ್ಲಿ ನೆಲೆ ನಿಂತಹ ಸನ್ನಿವೇಶ. ನೆಲೆ ನಿಂತಿದ್ದಾರೆ ಎನ್ನುವುದನ್ನು ಚಂಡಮುಂಡರು ಬಂದು ಶುಂಭನಿಗೆ ಹೇಳಿದರು. ಹೇಳಿದ ಕ್ಷಣ ಅವನಿಗೆ ಇವರು ಹೇಳಿದ ಕೇಳೇ ಅವಳಲ್ಲಿ ಮೋಹ ಉಂಟಾಯಿತು. ಅವಳು ಒಂದು ಮಾತನ್ನು ಇವನು ಚಂಡಮುಂಡರು ಬಂದು ಇವನಿಗೊಂದು ಹೇಳ್ತಾರೆ. ಅವನು ಅವನ ಸೇನಾನಿಗಳು ಹೌದು, ಅವನ ಆಪ್ತರು ಹೌದು. ಚಂಡಮುಂಡರು ಪ್ರಚಂಡವಾದ ವಿಕ್ರಮಿಗಳು, ಬ್ರಹ್ಮಚಾರಿಗಳು. ಅವರು ನೋಡು, ನಿನಗೆ ತಕ್ಕದಾದಂತಹ ಒಂದು ಹೆಣ್ಣು ಮಗಳಿದ್ದಾಳೆ ಅಂತ ಹೇಳಿದಾಗ ಇವನಿಗೆ ಮೋಹ ಉಂಟಾಯಿತು. ಅವ್ರು ಹೇಳಿದ ಕೇಳೇ ಮೋಹ ಉಂಟಾಯಿತು. ಈ ಮೋಹ ಪರವಶನಾದ ಶುಂಭ ಏನು ಮಾಡ್ತಾನೆ ಅಂತಂದರೆ, ಅವಳನ್ನು ಒಲಿಸಿಕೊಳ್ಳುವುದಕ್ಕೆ ಮತ್ತು ಕರೆದುಕೊಂಡು ಬರುವುದಕ್ಕೆ ಬೇರೆ ಬೇರೆಯವರನ್ನು ಕಳಿಸ್ತಾನೆ. ಹಾಗೆ ಕಳಿಸುವುದರಲ್ಲಿ ಒಬ್ಬ ಧೂಮ್ರಲೋಚನ ಅಂತ ಒಬ್ಬ ಧೂಮ್ರಲೋಚನ, ಆ ಧೂಮ್ರಲೋಚನನನ್ನು ಹಾಗೆ ಶುಂಭನ ಪರವಾಗಿ ಅವಳನ್ನು ಕರೆದುಕೊಂಡು ಬರಲಿಕ್ಕೆ ಹೋದಂತಹ ಧೂಮ್ರಲೋಚನನ ಹನನ ಮಾಡಿದ ದಿವಸ ಧೂಮ್ರಹ Durgapooja ಎನ್ನುವುದಾಗಿ ನಾವು ಹೇಳ್ತೇವೆ.
ಧೂಮ್ರಲೋಚ.
ಇದರ ಸ್ವರೂಪವನ್ನು ನಾವು ಗ್ರಹಿಸುವುದಿದ್ರೆ ಇಲ್ಲಿ ಹೇಳುವುದು ಹೀಗಿದೆ. ಚತುರ್ಭುಜಾಂ ಸುವರ್ಣಾಭಾಂ ಶಂಖಚಕ್ರ ಗದಾಂಬುಜಾಂ ಪಂಚಮ್ಯಾಂ ಪೂಜೆಯೇ ದೇವಿಂ ಸದಾ ಮಕರವಾಹಿನೀಂ. ಇದನ್ನು ನಾವು ನೋಡ್ತೇವೆ ಧೂಮ್ರಹ Durgapooja ಯಲ್ಲಿ ನೋಡೋದು. ಚತುರ್ಭುಜೆಯಾಗಿದ್ದಾಳೆ, ಸುವರ್ಣಾಭಾಂ ನೋಡಿ, ಬಿಳಿಯ ಬಣ್ಣದಿಂದ ಸ್ವಲ್ಪ ಈ ಅರಿಶಿನ ಬಣ್ಣಕ್ಕೆ ತಿರುಗಿತು ಸುವರ್ಣಾಭಾಂ.
ಅರಿಶಿನ.
ಸುವರ್ಣ ಅಂದರೆ ಪರಿಶುದ್ಧತೆಯ ಸಂಕೇತ. ಆ ತಾಯಿ ಅಷ್ಟು ಪರಿಶುದ್ಧೆಯಾಗಿದ್ಲು, ಅವಳಲ್ಲಿ ಯಾವ ಕಲ್ಮಶವೂ ಇರಲಿಲ್ಲ ಹೇಳುವುದನ್ನು ಆ ಶಬ್ದ ಸುವರ್ಣಸ್ಯ ಆಭ, ಬೆಳಕು, ಸುವರ್ಣದ ಹಾಗೆ ಇರುವಂಥವಳು.
ಆಮೇಲೆ ಶಂಖಚಕ್ರ, ಶಂಖ ಚಕ್ರ ಗದ ಮತ್ತು ಕಮಲವನ್ನು ಕೈಯಲ್ಲಿ ಧರಿಸಿದಂತಹವಳು. ಈ ರೀತಿಯಲ್ಲಿ ಮಕರವಾಹಿನಿಯಾದ ಅವಳನ್ನು ಪೂಜಿಸಬೇಕು ಎನ್ನುವುದನ್ನು ಈ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಅವಳ ಬೇರೆ ಬೇರೆ ಶಕ್ತಿಯನ್ನು ಹೇಳಿದರು. ಅವಳು ಅಷ್ಟಾದಶ ಭುಜ ಬಲ ವಿಧ್ವಂಸಿನಿಯಾಗಿದ್ಲು, ತಾಪತ್ರಯ ವಿಧ್ವಂಸಿನಿ, ಶತ್ರು ವಿಧ್ವಂಸಿನಿ, ಸರ್ವ ಸಂಪತ್ ಪ್ರದಾಯಿನಿ, ಸರ್ವ ಅರಿಷ್ಟ ವಿನಾಶಿನಿ. ಆಮೇಲೆ ದೇವತೆಗಳಿಂದೆಲ್ಲ ಪುನಃ ವಂದಿತಳಾದ್ಲು. ಸರ್ವ ವೇದದಿಂದ ಸರ್ವವೇದ ಸ್ವರೂಪಿಣಿ ಅವಳು, ಶಾಂತ ಸ್ವರೂಪಿಣಿ ಅವಳು, ಶಾಕಂಭರಿ Devi, ರಕ್ತದಂತಿಕ, ಅತಿ ಸೌಮ್ಯ ಸ್ಥಿತಿಯಲ್ಲಿಯೂ ಅತಿ ರೌದ್ರ ಸ್ಥಿತಿಯಲ್ಲೂ ಇರುವಂತಹ ತಾಯಿ ಎನ್ನುವುದನ್ನು ನಮಗೆ ಈ ದುರ್ಗಾರಾಧನೆಯ ವೈದಿಕವಾದ ಕ್ರಮದಲ್ಲಿ ನಾವು ನೋಡ್ತೇವೆ. ಈ ರೀತಿಯಲ್ಲಿರುವಂತಹ ತಾಯಿಯ ಕೌಶಿಕಿ ಏನಿದ್ದಾಳೆ, ಅವಳು ಕದಂಬ ವನದಲ್ಲಿದ್ದಾಳೆ. ದೇವತೆಗಳದ್ದೇ ಎಲ್ಲ ಶಕ್ತಿಗಳು ಸೇರಿ ಕೌಶಿಕಿ ಅಲ್ಲ, ಅದು ಕೋಶಾದಿ ವಿನಿಸೃತ Devi ಕೌಶಿಕಿ ಇತ್ಯವಿಧೀಯತೆ. ದೇವತೆಗಳ ಕೋಶ ಶರೀರದಿಂದ ವಿನಿಸೃತ ಆಯಿತು. ಒಬ್ಬೊಬ್ಬ ಶಿವ, ಆಮೇಲೆ ಬ್ರಹ್ಮ, ಇಂದ್ರಾದಿ ಸುಮನಸರೆಲ್ಲ ಅವಳಿಗೆ ಒಂದೊಂದೇ ಆಯುಧವನ್ನು ಕೊಟ್ಟು, ನನ್ನ ಆಯುಧ ತಗೋ ತಗೋ, ನನ್ನ ಶಕ್ತಿ ತಗೋ, ಎಲ್ಲ ಸೇರಿಕೊಂಡು, ಅಂದರೆ ಮುಕ್ಕೋಟಿ ದೇವತೆಗಳು ಏಕೀಭಾವವನ್ನು ಕೌಶಿಕಿ ಅಂತ.
ಕೌಶಿಕ
ಆ ಕೌಶಿಕಿ ಶುಂಭ ಪ್ರೇಷಿತನಾದಂತಹ ಧೂಮ್ರಾಕ್ಷನನ್ನು ಕೊಂದಂತಹ ಕಥೆಯನ್ನು ನಾವು ಈ ದಿವಸವನ್ನು ನೋಡ್ತೇವೆ.
ಬಹಳ ಉತ್ತಮವಾಗಿ 5ನೇ ದಿನದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದೀರಿ. ಸೊ ತುಂಬು ಹೃದಯದ ಧನ್ಯವಾದ.